ಈ ತರ ಒಂದು ಪ್ರಶಾಂತವಾದ ಜಾಗ ಬೆಂಗಳೂರು ಹತ್ರ ಇದೆ ಅಂದ್ರೆ ನೀವು ನಂಬ್ತೀರಾ? ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ಗೊತ್ತಲ್ಲ ನಿಮ್ Sanchari Sunil. ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ನಾನಿವತ್ತು ಬೆಂಗಳೂರಿಂದ 70 ಕಿಲೋಮೀಟರ್ ಅಂತರದಲ್ಲಿರೋ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ ಕಡೆ ಬಂದಿದ್ದೀನಿ. ಬೈಕರ್ಗಳಿಗೆ ತುಂಬಾ ಇಷ್ಟ ಆಗೋ ಈ ಜಾಗದಲ್ಲಿ ಒಳ್ಳೆ ನೇಚರು, ಅರ್ಕಾವತಿ ಬ್ಯಾಕ್ ವಾಟರ್ ಒಂದೇ ಕಡೆ ನೀವು ನೋಡಕ್ ಸಿಗುತ್ತೆ. ಈ ಬೆಟ್ಟದ ಫುಲ್ ಡೀಟೇಲ್ ವಿಡಿಯೋ ನಾನು ಲಾಸ್ಟ್ ಬ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದು ಕೂಡ ನೋಡ್ಬೋದು. ನಾನಿವತ್ತು ಇಲ್ಲೊಂದು ಈ ಬೆಟ್ಟದ ಮೇಲೆ ಒಂದು Simple Recipe ಮಾಡ್ತಿದ್ದೀನಿ, ಅದನ್ನ ತೋರ್ಸಕ್ಕೆ ಅಂತ ಈ ಬ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ನನ್ನ ಒಂದು ಸ್ಪೆಷಲ್ Simple Recipe ಯಾವುದು ಅಂತ ತೋರಿಸ್ಕೊಡ್ತೀನಿ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮದಿರೇ,
ಬೆಟ್ಟದ ಮೇಲೆ ಒಂದು ರೆಸಿಪಿ ಇಟ್ಕೋ ಹಂಗೆ. ಆ್ಯಕ್ಚುಲಿ ಇವಾಗ ಸಲಾಡ್ ಮಾಡುವಂಥ ಕಾರ್ಯಕ್ರಮ ಜೊತೆಗೆ ಒಂದು 3 ಹಣ್ಣು ತಂದಿದ್ದೀವಿ, 3 ಜನ ಇದ್ದೀವಿ ಅಂತ.
ಲೇ, ಇವ್ರು ಇದನ್ನೇನು ದೇವಸ್ಥಾನ ಅನ್ಕೊಂಡಿದಾರ ಇಲ್ಲ ಪ್ರವಾಸಿ ಮಂದಿರ ಅನ್ಕೊಂಡಿದಾರ?
ಇದು ಸಲಾಡು ನಿಮಗೆ ಗೊತ್ತಿರ್ಬೋದು, ಯಾವ್ದಾದ್ರು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ. ಭಯ ನೀವು ತಿಂದಿಲ್ವ ಭಯ?
ಇದ್ಯಾವ್ದೋ ಹೊಸ ಪ್ರತಿಭೆ.
ಇದು ಏನಂತಾರೆ ಇದಕ್ಕೆ, ಕೋಸಂಬರಿ ಅಂತ ಏನೋ ಅಂತಾರೆ, ಅಂದರೆ ಮುಸ್ಕು ಜೋಳದ ಕೋಸಂಬರಿ. ಇವೆರಡು ಮಿಕ್ಸ್ ಮಾಡಿ ಉಪ್ಪು, ಪೆಪ್ಪರು, ನಿಂಬೆಹಣ್ಣು ಏನು ಭಯ್ಯ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಹಾಕಿ ಕಲಸಿ ತಿಂತಾ ಇದ್ರೆ ಸಹ. ಅದೇನದು ನಮ್ಮ ಬೆಳ್ಳುಳ್ಳಿ ಕಬಾಬ್ ಡೈಲಾಗು, ಅನ್ನಳ ಒನ್ ಮರ್ ಒನ್ ಮರ್ ಗೊತ್ತಾಯ್ತಾ?
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ.
2 ನಿಮಿಷ ರೆಡಿ ಮಾಡ್ಬಿಡ್ತೀನಿ, ಬಿಸಿಲು ಜಾಸ್ತಿ ಇದೆ, ನೆರಳಲ್ಲಿ ಕೂತ್ಕೊಂಡು ರೆಡಿ ಮಾಡ್ಬಿಡೋಣ. ಆ ಕಡೆಗೆ ಹೋಗೋಣ ಬನ್ನಿ. ಇಲ್ಲ, ಇದು ಯಾಕೋ ಡ್ರೋನ್ ನನಗೆ ಯಾಕೋ ಇದು ಸಾಲಲ್ಲ ಅನಿಸುತ್ತೆ ಭಯ, ಸೀರಿಯಸ್ಲಿ.
ಸಾಲಲ್ಲ ಭಯ, ಹೌದು.
ಏನು ನೀವು ಈಗ ಒಂದು ವಿಡಿಯೋ ಫುಟೇಜ್ ತೆಗೆದ್ರೆ ನೀವು ಆಲೇ ಒಂದು ಬ್ಯಾಟ್ರಿ ಖಾಲಿ. ಈಗ ನೋಡಿ ಅಮ್ಮಮ್ಮ ಅಂದರೆ ಏನು ಒಂದು ಚೂರು ಇದು ತೆಗೆದ್ರೆ 3 ಬ್ಯಾಟ್ರಿ ಖಾಲಿ. ಹಿಂಗೆ ಹೇಳ್ತೀನಿ ಅಂತಲ್ಲ, ಬೆಂಗಳೂರಿಂದ ಹತ್ರ ಬಂದಿದ್ದೀವಿ, it's okay.
ಹಾಂ ಹಾಂ, ಇದೇ ಕಾರಣಕ್ಕೆ ನಾನು ನಿಮಗೆ USB charger ಕೊಡಿಸಿ ಭಯ ಅಂತ ಹೇಳಿದ್ದು ನಾನು.
ಅಪ್ಪಿ ತಪ್ಪಿ ದೂರ ಹೋದ್ವಿ ಅಂದ್ಕೊಳ್ಳಿ, ಹಾಂ, ದೂರ ಎಲ್ಲಾರು ಹೋದಾಗ ಒಂದು ಶಾರ್ಟ್ ತೆಗೆದ್ಬಿಟ್ಟು ರಪ್ಪನ್ ತಿನ್ನೋ ಒಂದು ಬ್ಯಾಟ್ರಿ, ಒಂದು ಶಾರ್ಟ್ ತೆಗಿ ಒಂದು ಬ್ಯಾಟ್ರಿ ಹಾಕು, ಒಂದು ಶಾರ್ಟ್ ತೆಗಿ, ಆಗ ನಮ್ಮ ಪ್ರಕಾರ ಒಂದು 30-40 ಬ್ಯಾಟ್ರಿ ಇಟ್ಕೋಬೇಕು, ಎಷ್ಟು ಉದ್ದ.
ಈಗ ಗೊತ್ತಾಯ್ತಾ? ಹಾಂ, ಹಂಗೆ ಎಕ್ಸ್ಪೆಕ್ಟೇಷನ್ ಇದ್ರೆ ಇಟ್ಕೋಬೇಕು.
Sanchari Sunil ಅವರೇ, ರೆಸಿಪಿ ಮಾಡ್ತಾ ಇರೋದು, ರೆಸಿಪಿ ಬಗ್ಗೆ ಮಾತಾಡಿ.
ಹಾಂ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆ್ಯಕ್ಚುಲಿ ಕರೆಕ್ಟು. ಒಂದು ಇನ್ನು 300 ಗ್ರಾಮ್ ಪ್ರಮಾಣದ ಮುಸ್ಕಿನ ಜೋಳ ಫಾರಮ್ ಅಂದರೆ ಅಮೇರಿಕ ಗುಟ್ಟದ್ದು,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾಕಂದ್ರೆ ನಾಟಿ ಇವಾಗ ಸಿಗ್ತಿಲ್ಲ. ಕಡೆಗೆ ನಾವು ಇದಕ್ಕೆ ಬಳಸ್ತಾ ಇರೋದು ಒಂದು ಇಂಜೆಕ್ಷನ್ ಹಾಕಿರ್ಬೋದೇನೋ, ನನಗೂ ಗೊತ್ತಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಪಿಂಕು ಪಿಂಕು ದಾಳಿಂಬೆ ಹಣ್ಣು ಅವ್ವ ಒಳಗಡೆ ನೋಡೋಣ. ಜೊತೆಗೆ ಒಂದು ಲೆಮನ್.
ನಮ್ಗೆ ಇಂಗ್ಲಿಷು.
ಸಾರಿ, ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನು ಪೆಪ್ಪರು ಪಾರ್ಸಲ್ ಇದೆ. ಆಮೇಲೆ ನೋಡೋಣ. ಈಗ ಇದನ್ನು ಫಸ್ಟು ನಿಧಾನವಾಗಿ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಸಿಗ್ತೀನಿ ರೀ.
ಸರ್, ಎಲ್ಲಿಗೆ ನಿಂತಿದೆ? ಇರಿ, ಎಲ್ಲಿಗೆ ನಿಂತಿದೆ ನಿಮ್ಮ ರೆಸಿಪಿ?
ಬಿಡಿಸೋದ್ರವರೆಗೆ ನಿಂತಿತ್ತು, ಬಿಡಿಸಾಯ್ತು.
ಹಾಂ,
ಈಗ ಇದಕ್ಕೆ ಒಂದು ನಿಂಬೆಹಣ್ಣುಗಳನ್ನು ಸೇರಿಸಲಾಗ್ತಾ ಇದೆ.
ಹ್ಞೂ,
2 ಬೀಜ ಬಿದ್ದುಬಿಟ್ಟು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅದನ್ನು ತೆಗಿಬೇಕು, ಇಲ್ಲ ಅಂದ್ಕೊಳ್ಳಿ ರೆಸಿಪಿನೇ ಹಾಕ್ಕೊಟ್ಟೋಗ್ಬಿಡ್ತದೆ. ಅಮ್ಮ, 1
ಬೆಟ್ಟದ ತುದಿಯಲ್ಲಿ ಒಂದು ರೆಸಿಪಿ Sanchari Sunil ಅವರು ರೆಡಿ ಮಾಡ್ತಾ ಇದ್ದಾರೆ.
2. ಆ್ಯಕ್ಚುಲಿ ಒಂದು ನಿಂಬೆಹಣ್ಣು ಜಾಸ್ತಿ ಆಗುತ್ತೆ ಅನ್ಕೋತೀನಿ.
ಒಂದು ಬೇಡ, ಅರ್ಧ ಹಾಕಿ.
ನಾವು ತಿಂದು ಮನೆಗೆ ಹೋದರೆ ಓಕೆ, ಇಲ್ಲೇ ಬೆಟ್ಟದಲ್ಲಿ ಚೊಂಬಿಡ್ಕೊಂಡು ಹೋದರೆ ಕಷ್ಟ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಣೆ.
ಏನು ಚೊಂಬಿಗೆ ಮೇಲೆ ಇಡಂಗಿಲ್ಲ. ನಮ್ದೆಲ್ಲ ಹೆಲ್ತಿ ರೆಸಿಪಿ ಭಯ,
ಹಾಂ,
ನೀವು ಬಂದಿರೋದು ಯಾರ ಜೊತೆ?
Sanchari Sunil
ನಮ್ದು
ಡಾಕ್ಟರ್ Sanchari Sunil ಅವ್ರ ಜೊತೆ.
ಹೆಲ್ತಿ ರೆಸಿಪಿ ಭಯ, ಈ ಥರ ಎಲ್ಲ ಮಾಡಲ್ಲ. ಓಹೋ ಮೇಡಮ್, ಏನು ಹಿಂಗೆ ಪ್ಯಾಕ್ ಮಾಡಿದ್ರಿ ಎರಡೆರಡು?
ಬೆಳಗ್ಗೆಯಿಂದ ವರ್ರೋ ಅಂತ ಇಲ್ಲಿ ಕರ್ಕೊಂಬಂದ, ಇದನ್ನು ತಿನ್ಸ್ಕೊಂಡು ವರ್ರೋ ಅಂತ ಕರ್ಕೊಂಡು ಹೋಗ್ತಾನೆ.
ಅದು ಪೆಪ್ಪರ್ ನೋಡಿ ನೋಡಿ ಹ್ಞೂ,
ನೋಡಿ, ಪೆಪ್ಪರು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಬೇಕು.
ಆಗಲೇ ಒದ್ದು ಬಂತು, ಡ್ರೋನ್ ನೋಡ್ತು,
ಎಡಗೈಲಿ ಹಾಕ್ತಾಯಿದ್ದೀನಿ, ಬೇಜಾರಾಗ್ಬಿಡಿ, ತೇವ ಇದೆ ಅಂತ.
ತೊಳ್ಕೊಂಡಿದ್ರ ಕೈ?
ಕೇಳ್ತಾ ಇದೆಯಾ? ಪೊಸಿಷನ್ ಕರೆಕ್ಟಾಗಿದೆಯಾ?
ಹಾಂ
ಹಾಂ.
ತೊಳ್ಕೊಂಡಿದ್ರೆ ಕೈ.
ಹಾಂ,
ಖಾರದ ಪುಡಿ
ಖಾರದ ಪುಡಿ ಎಲ್ಲ ಉಪ್ಪು,
ಏ ಪೆಪ್ಪರ್ ಪೌಡ್ರ್ ಆದಮೇಲೆ ಭಯ್ಯ ರುಚಿಗೆ ತಕ್ಕಷ್ಟು ಉಪ್ಪು.
ಜಾಸ್ತಿ ಆದರೆ
ಅದು ಅವ್ರ ತಪ್ಪು,
ತಿಂದರ್ತಪ್ಪ.
ತಿಂದವ್ರ ತಪ್ಪು.
ಮಾಡ್ದವ್ರ ತಪ್ಪು.
ಇಷ್ಟು ಹಾಕ್ಬಿಟ್ಟು ಭಯ್ಯ ಹಿಂಗೆ ಹಿಂಗೆ ಅಮ್ಕಿ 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 ಮಿಕ್ಸ್ ಮಾಡಬೇಕು.
ಈಗ ಮಿಕ್ಸ್ ಆರಂಭಿಸಿ.
ಕೈ ತೊಳೆದಿದ್ದೀರಲ್ಲ,
ನಿಜವಾಗ್ಲೂ ತೊಳೆದಿದ್ದೀನಿ ಕೈಯ.
ನೀರೇ ಇಲ್ವಲ್ಲ, ಎಲ್ಲಿ ತೊಳೆದ್ರಿ?
ಏಯ್ ವಾಟ್ರ್ ಬಾಟ್ಲ್ ಇತ್ತಲ್ಲಮ್ಮ,
ಇಲ್ಲ ಆಯ್ತಾ?
ಎಲ್ಲಿ ತೋರಿಸಿ,
ಏಯ್ ಅಲ್ಲೈತೆ ಅಲ್ಲಿ
ಎಲ್ಲಿ ತೋರಿಸಿ? ಇದಕ್ಕೆ ಸರ್ವ್ ಮಾಡಿಬಿಡಿ ಜೋಳದ ಇದು ಸಿಪ್ಪೆಗೆ.
ಹಾಂ, ಜೋಳದ್ದು.
ನೋಡೋಣ ನೋಡೋಣ. ನಾವೆಲ್ಲ ಹಿಂಗೆ ಅನ್ಕೊಂಡು ಹಿಂಗೆ ಕೆರ್ಕೊಂಡು ಹಿಂಗೆಲ್ಲ ಮಾಡಲ್ಲ.
ಏ ಮತ್ತೆ ಈಗೇನು ಮಾಡಿದ್ದು?
ಅದ್ದೂರಿಯಾಗೆ ಅದು ಅಲ್ಲ ಹಂಗಲ್ಲ ಅಂತ. ಏಯ್ ಬಟ್ಟೆ ಹಾಕಿದ್ದೀನಪ್ಪ ಅವು ನೋಡಿದಾರಲ್ಲ, ಹಂಗೆಲ್ಲ ಮಾಡಲ್ಲ ನಾವು. ಆಧೂ ಅನ್ನೋದು ಅವೆಲ್ಲ
ನಾನ್ ತಿನ್ನಲ್ಲ ಗುರು, ನಾನ್ ಮನೆಗೆ ಹೊರಟೆ.
ಅವೆಲ್ಲ ಇಲ್ಲ. ರುಚಿಯಾಗಿ ಮಾಡಿ ರುಚಿಯಾಗಿ ಕೊಡ್ತೀವಿ. ನೋಡಿ ಇದು ಔಟ್ಪುಟ್ಟು ಈ ಥರ ಬರುತ್ತೆ. ಆ್ಯಕ್ಚುಲಿ ಇರೋ ನಿನ್ಗೆಲ್ಲ ನೀನು ಟೇಸ್ಟ್ ಮಾಡ್ತೀಯ, ತಗೋ ತಗೋ
ಅದ ಅಕ್ಕ,
ಬ್ರೋ, ಹೇಗಿದೆ ಟೇಸ್ಟು?
ತಗೊಳಮ್ಮ, ನೀನು ಟೇಸ್ಟ್ ಮಾಡು.
ಅಣ್ಣ ಇನ್ನು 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 ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ?
ಉಪ್ಪು ಜಾಸ್ತಿ ಆಯ್ತಾ, ಖಾರ ಜಾಸ್ತಿ ಆಯ್ತಾ?
ಏನು ಕಮ್ಮಿ ಆಯ್ತು ಹೇಳು ಭಯ್ಯ.
ಈಗ ನಾನು ಏನಾದರೂ ಸುಳ್ಳು ಹೇಳಿದ್ರು ನಿಜ ಹೇಳಿದ್ರು ಏನಾದರೂ ಆಗುತ್ತೆ. ಯಾಕೆ ಗೊತ್ತಾ, ಕಾಡು ಮಧ್ಯದಾಗ ತಂದಿಸ್ಕೊಂಡು ಕುಂಟಿಸ್ಕೊಂಡವನೇ.
ಹ್ಞೂ.
ನನೀಗ ಚೆನ್ನಾಗೈತೆ ಅಂದ್ರೇನು ಓಕೆ, ಖುಷಿ ಆಗ್ತಾನೆ. ಇನ್ ಕೇಸ್ ನಾನು ಏನಾದ್ರು ನಿಜ ಐತೆ ಚೆನ್ನಾಗೈತೆ ಅಂತ ಹೇಳಿ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಕಾಡಲ್ಲೇ ಬಿಟ್ಟೋಗ್ಬಿಡ್ತಾನೆ.
ಬಡ್ಡಿ ಮಗನು ಈ ನನ್ನ ಮಗ ನೀರೆಲ್ಲ ಎಣ್ಣೆನೆಲ್ಲ ನೀರನ್ನೇ ನೀರು ಹಾಕೋದನ್ನ ಕುಡಿದ್ಬಿಡು.
ಭಾಳ ಚೆನ್ನಾಗಿದೆ. ಸ್ವಲ್ಪ ಖಾರ ಆಗಿದ್ರೆ ಚೆನ್ನಾಗಿತ್ತು.
ಖಾರ ಇನ್ನೊಸಿ ಹಾಕಣ ಭಯ್ಯ, ಇಲ್ಲಿ ಅಡಿಗೆ ಸಿಗಾಕೋತಾ ಇದೆ ಭಯ್ಯ ಖಾರ.
ಇನ್ನೂ ಹಸಿ ಹಾಕ್ತಾರೆ.
ಸ್ಟೀಲ್ ಬೋಸಿ ಆದರೆ ನೈಸಾಗಿ ಇದೇಳುತ್ತೆ. ಇದು ನೋಡಿ ಇಲ್ಲಿ ಸಿಗಾಕೋತಾ ಇದೆ ನೋಡು.
ಆ ತಟ್ಟೆ ಸಿಕ್ಕಿರೋದೇ ಹೆಚ್ಚು. ತಟ್ಟೆ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಅಲ್ಲ, ತಟ್ಟೆ ಸಿಕ್ಕಿರೋದೇ ಹೆಚ್ಚು, ಓಕೆ ಅದು ಒಪ್ಕೊತೀನಿ.
ಹೌದೌದೌದು. ಖಾರದ ಪುಡಿ ಹಾಕ್ಬಾರ್ದಾ?
ಖಾರದ ಪುಡಿ ಇಲ್ಲ ಭಯ್ಯ, ಇದಕ್ಕೆ ಇದೇ ಹಾಕೋದು. ಪೆಪ್ಪರು then ಇದೆ ಹುಳಿ ಪೆಪ್ಪರು,
ಸ್ವಲ್ಪ ಸಾಲ್ಟ್ ಹಾಕಿ,
ಹೆಲ್ತ್ ಮ್ಯಾಟ್ರ್. ಸಾಕು ಸಾಕು ಪಡ ಸಾಕು.
ಯಾವುದೇ ಕೆಮಿಕಲ್ಲು ಫುಡ್ಡು ಕಲರ್ಸು
ಸ್ವಲ್ಪ ಹಾಕಿ
ಹ್ಞೂ
ಆ ಥರದ್ದೇನೂ ಇಲ್ಲ ಭಯ್ಯ, ನ್ಯಾಚುರಲ್ಲು. ಈ ಥರ ಮಾಡ್ಕೊಂಡು ದೇವರನ್ನೇ ಹೇಳ್ತೀನಿ, ಮಧ್ಯಾಹ್ನ ಟೈಮ್ ತಿನ್ನಿ, ಡಯಟಿಗೆ ತುಂಬ ಒಳ್ಳೇದು ಭಯ್ಯ.
ಹ್ಞೂ
ಈಗ ಇದೆಲ್ಲ ಹೆಲ್ತಿ ಕಾನ್ಷಿಯಸ್ಸು.
ಯಾಕಂದರೆ ನಿಮಗೆ ರೋಗ ನಿರೋಧಕ ಶಕ್ತಿ ನಮ್ಮ ಜೋಳದಲ್ಲಿ ಜಾಸ್ತಿ ಇರುತ್ತೆ. ಮತ್ತು ಬ್ಲಡ್ಗೆ ನಮ್ಮ ಪೊಮಗ್ರಾನೇಟು ಈ ದಾಳಿಂಬೆ ತುಂಬ ಒಳ್ಳೆಯದು.
ಹ್ಞೂ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅದಕ್ಕೆ ನಮ್ಮ UK ಮಂದಿ ಭಾಳ ಚೆನ್ನಾಗಿ ಜಾಸ್ತಿ ಜನ ಬದುಕ್ತಾರೆ ಮತ್ತು ಹೆಲ್ತಿಯಾಗಿರ್ತಾರೆ.
ಈಗ ತಿಂದು ನೋಡು ಭಯ್ಯ,
ಯಾವ್ದು ಕಲರ್ ಇದೆಯಾ ಏನಿದೆ ನೋಡಿ, ಜ್ಯೂಸಿ ನೋಡಿ, ಜ್ಯೂಸಿ ನೋಡಿ ಹೆಂಗೆ ಬೆಂದಿದೆ ನೋಡಿ.
ಈಗ ಹೇಳು ತೊಳೆ.
ಹೂವು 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 ಇದ್ದಂಗಿದೆ. ಆಹಾ.
ಬೊಂಬಾಟಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸೂಪರಾಗಿದೆ.
ಹಾಕೊಳ್ಳಿ.
ಚಟಾಪಟ್ ಚಟಾಪಟ್ ತಿಂತಾಯಿರಿ, ಇನ್ನೊಂದು ಇನ್ನೊಂದು ಅಂತ ಹೇಳ್ತಾ ಇರಿ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಇದಕ್ಕೆ ಹಾಕೊಳ್ಳ,
ಹಾಂ,
ಯಾ ಯಾ, ಮೆಲ್ಲಕ್ಕೆ ಮೆಲ್ಲಕ್ಕೆ.
ರಸದಿಂದ ರಸ.
ಶೆಟ್, ನನ್ನ ಈ ಕನ್ನಡಕ ಹಾಕ್ಕೊಂಡು ಪಕ್ಕದ ಇರೋ ಪಿಗಾರ್ ಯಾರು ಕಮೆಂಟ್ ಹಾಕ್ಬೇಕು. ನಿನ್ನ ನೆಕ್ಸ್ಟು ಶೋಕಿಲ್ಲ ಅಲ್ಲ, ಅಲ್ಲಿ ಶೋಕಿ ಅಲ್ಲ.
ಕೊಳಮ್ಮ,
ಇನ್ನೂ ಹಸಿ ಕಮ್ಮಿ ಹಾಕು, ನಂಗೆ ಅಷ್ಟೊಂದು ಬೇಡ.
ಹಿಡ್ಕೊಳಮ್ಮ ಹಿಡ್ಕೊಳಮ್ಮ, ತಿನ್ನಮ್ಮ,
ಏನ ತಗೊಳ್ಳಿ, ಇಷ್ಟೊಂದಿದೆ ನಂಗೆ ಬೇಡ.
ತಿನ್ಲೇ, ತಿನ್ನು ತಿನ್ನು, ತಿಂತ ತಿಂತ
ಯಾಕೆ ನಮ್ಮ ಮೇಲೆ ನಂಬಿಕೆ ಅಲ್ವಾ?
ಏನು
ನೀನೇ ಚೆನ್ನಾಗಿ ತಿಂತೀಯ.
ನಾವು ಚೆನ್ನಾಗಿ ಮಾಡಿದ್ವಿ ಅಂತ ನಂಬಿಕೆ ಅಲ್ವಾ?
ನಾನಿದು ಎಷ್ಟನೇ ಸಲ ನಾವು ತಿಂತಾರೋದು.